ತಪಸ್ಸು ಮಾಡಂದ್ರೆ ಇವ್ರಿಗೆ ಅಡವಿಗೆ ಹೋಗೋದು ಆಗಂಗಿಲ್ಲ, ಏಕಾಂತ ವಾಸ ಆಗಂಗಿಲ್ಲ, ಅನ್ನ ನೀರಿಗೆ ಲೇಟ್ ಆದ್ರೆ ಇವ್ರಿಗೆ ನಡೆಯಂಗಿಲ್ಲ, ಉಪವಾಸ ವನವಾಸ ಇವ್ರಿಗೆ ಬಗೆಹರಿಯಂಗಿಲ್ಲ. ಕಲಿಯುಗದೊಳಗೆ ಮನಸ್ಸು ಬಹಳ ಚಂಚಲ ಇರ್ತದ, ಸ್ವಾಭಾವಿಕವಾಗಿ ವಿಷಯದ ಕಡೆ ಪ್ರವೃತ್ತಿ ಇರ್ತದ. ಸಂಸಾರಕ್ಕಾಗಿ ಏಟ್ ಹತ್ತಿಲ್ಲ ನಾವು, ಅಳಲಾರ್ದವ್ರು ಯಾರಿದ್ದೇವೆ? ಯಾರು ಮಂದಿ ಮುಂದಳತೇವೆ, ಯಾರು ಒಬ್ಬರೇ ಕುಂತಾಗ. ಈ ಜಗತ್ತಿನೊಳಗ ನಕ್ಕೊಂತ ಬದುಕೋರು ಎಲ್ಲೋ ಲಕ್ಷಕ್ಕೊಬ್ಬರು ಕೋಟಿಗೊಬ್ಬರು. ಕಣ್ಣೊಳಗಿನ ನೀರು ಸುಮ್ಮ ಹೋಗ್ಯಾವನ್ಬೇಡ್ರಿ, ಅಂತರಂಗದ ಅನಂತ ಜನ್ಮದ ಪಾಪರೂಪ ಕೊಳೆದು ತೊಳೆದ ಅಂತ ಶಾಸ್ತ್ರಗಳು ನಿರ್ಣಯವಾಗಿ ಮಾತಾಡ್ತವೆ. ಪರಮಾತ್ಮನ ಪರಮ ಅವತಾರಿಯಾಗಿರುವ ಸದ್ಗುರು ಸಿದ್ಧಾರೂಢಪ್ಪ, ಅವನ ಅವತಾರನೇ ನಮ್ಮೆಲ್ಲರ ಉದ್ಧಾರ ಸಲುವಾಗದ. ಭಕ್ತರ ಬಂಧನ ಕಳೆಯುವೆನೆಂದ, ಸಾಯುಜ್ಯ ಪದವಿಯ ಕೊಡುವೆನೆಂದ, ಘನತರ ಮುಕುತಿಯ ಮಹಾಮುಕುಂದ ಶಿವನವತಾರದಿಂದ, ಮಹಾಗುರು ಹರನವತಾರದಿಂದ ನಮ್ಮೆಲ್ಲರ ದುಃಖವನ್ನು ಕಳೆದು ಪರಮಾನಂದವನ್ನುಂಟು ಮಾಡಬೇಕು. ಕಲ್ಪಾಂತರದಿಂದ ಈ ಜೀವ ಹುಟ್ಟುದು ಸಾಯುವುದು, ಹುಟ್ಟುದು ಸಾಯುವುದು, ಹುಟ್ಟುದು ಸಾಯುವುದು, ಭವಚಕ್ರದೊಳಗೆ ಸಿಲುಕಿ ಅನಂತ ದುಃಖ ಅನುಭವಿಸ್ಲತ್ತದ. ಇದ್ರ ಮ್ಯಾಲ ಕೃಪಾ ಮಾಡಬೇಕು, ಇದ್ರ ಉದ್ಧಾರ ಆಗಲಿ. ಪರಮಾತ್ಮನಿಗೆ ಬಹಳ ದಯ ಬಂತು ಜೀವರಿಗೆ ನೋಡಿ. ಪರಮಾತ್ಮನ ಅಂತಃಕರಣ ಮರುಗುತು, ಇವೆಂದು ಉದ್ಧಾರ ಆದೀವು, ನಾನೇ ಹೋಗ್ಬೇಕಂತ ತಿಳ್ಕೊಂಡು ಕೈಲಾಸವಾಸಿ ಪರಮಾತ್ಮ ಸಿದ್ಧಾರೂಢನಾಗಿ ಭೂಮಿಗೆ ಬಂದ. ಸದ್ಗುರುನಾಥನ ಕಥಾಮೃತ ಇಷ್ಟು ಪವಿತ್ರದ, ಯಾರು ಅದನ್ನ ಶ್ರದ್ಧಾ ಭಕ್ತಿಯಿಂದ ಓದ್ತಾರ, ಪಾರಾಯಣ ಮಾಡ್ತಾರ, ಅದರ ವಿಚಾರ ಮಾಡ್ತಾರ, ಅನಾಯಾಸವಾಗಿ ಅವರಿಗೆ ಆತ್ಮಜ್ಞಾನಾಗಿ ಮುಕ್ತಿ ಪ್ರಾಪ್ತ ಆಗ್ತದೆ. ವೇದ ಪುರಾಣ ಆಗಮಗಳ ತಿಳುವಳಿಕೆ ನಮಗಿಲ್ಲ, ನಮಗದು ಅರ್ಥನೂ ಆಗಂಗಿಲ್ಲ, ನಮಗದು ಅನುಭವಕ್ಕೂ ಬರಂಗಿಲ್ಲ. ವೇದದ ರಹಸ್ಯವನ್ನ ಸದ್ಗುರು ಸಿದ್ಧಾರೂಢಪ್ಪನ ಚರಿತ್ರ ನಮ್ಮೆಲ್ಲರಿಗೆ ಸ್ಪಷ್ಟವಾಗಿ ವೇದದೊಳಗೆ ಏನು ಅಭಿಪ್ರಾಯದ ಸಿದ್ಧಾರೂಢಪ್ಪನ ಚರಿತ್ರ ಅದನ್ನೇ ನಮಗೆ ಹೇಳ್ತಾರೆ. ಬಹಳ ಚಂದ ಮಾತು ಬರದ.
ಸಿದ್ಧನಾಥನ ಲೀಲೆ ಬಹುವಿಧ ವರ್ಣಿಸುವ ಪುಣ್ಯಾತ್ಮನು ಶುದ್ಧ ಚಿತ್ತವ ಪಡೆದು ಹೃದಯದಿ ಸದ್ಗುರುವ ಧ್ಯಾನಿಸುವನು. ಇದ್ದ ಸ್ಥಾನಕ್ಕೆ ಬಂದು ಗುರುವರ ನವರ ದೃಷ್ಟಿಗೆ ಕಾಣುವನು. ಬದ್ಧರನ್ನೀ ಪರಿಯವನು ಜ್ಞಾನವನಿತ್ತುದ್ಧರಿಪನು. ಬಹಳ ಕಿಮ್ಮತ್ತಿನ ಮಾತು ಹೇಳಿದ್ರಿ ಇಲ್ಲಿ. ಜೀವನದೊಳಗೆ ಸಾಧನ ಇದಕ್ಕಿಂತ ಸರಳ ಮತ್ತೊಂದು ಯಾವುದೂ ಇಲ್ಲ. ಅವ್ರಿಗೆ ಗೊತ್ತದ, ತಪಸ್ಸು ಮಾಡಂದ್ರೆ ಇವ್ರಿಗೆ ಅಡವಿಗೆ ಹೋಗೋದು ಆಗಂಗಿಲ್ಲ, ಏಕಾಂತ ವಾಸ ಆಗಂಗಿಲ್ಲ, ಅನ್ನ ನೀರಿಗೆ ಲೇಟ್ ಆದ್ರೆ ಇವ್ರಿಗೆ ನಡೆಯಂಗಿಲ್ಲ, ಉಪವಾಸ ವನವಾಸ ಇವ್ರಿಗೆ ಬಗೆಹರಿಯಂಗಿಲ್ಲ. ಗಂಟೆ 2 ಗಂಟೆ ಕುಂತು ಪೂಜಾ ಪಾಠ ಕರ್ಮಕಾಂಡನೂ ಇವರಿಗೆ ಆಗಂಗಿಲ್ಲ. ಕೋಟಿಗಟ್ಟಲೆ ಖರ್ಚು ಮಾಡಿ ಮನೆ ಕಟ್ಟಿ ವಾಸ್ತುಶಾಂತಿ ಮಾಡುವ ಸಮಯದೊಳಗ ಸ್ವಾಮಿ ಕೇಳ್ತಾರ, ನಾ ಕೂಡ್ಬೇಕೇನ್ ಯಾರ ಕುಂತರ್ ನಡೀತದ? ನಾವ್ಯಾರು ಕೂಡಂಗಿಲ್ಲ. ಸಂಕಲ್ಪ ಬಿಟ್ಟು ಮಂಗಳಾರತಿಗೆ ನಮಗೆ ಕರೀರಿ ಸ್ವಾಮಿ, ಇನ್ನೊಂದು 10,000 ಹೆಚ್ಚಿಗೆ ತಗೋ, ನೀನೇ ಮಾಡು. 2-3 ತಾಸು ರುದ್ರಾಭಿಷೇಕಕ್ಕೆ ಹತ್ತದಂದ್ರೆ ನಮಗೆ ಬಗೆಹರಂಗಿಲ್ರಿ, ನಮ್ಮ ಮೊಳಕಾಲ್ ಕೂಡ ಕೂಡಂಗಿಲ್ಲ, ಹಾಗೆ ಹೀಗೆ ಅಂತ ನಮ್ಮಿಂದ ಒಂದು ಜಾಗದಾಗ ಕುಂತು ಸಾಧನ ಮಾಡೋದು ಆಗಂಗಿಲ್ಲ. ಹಸಿವೆ ನೀರಡಿಕೆ ತಡೆಯುವ ಸಾಮರ್ಥ್ಯನೂ ನಮ್ಮೊಳಗಿಲ್ಲ. ಎಲ್ಲೆರೆ ಹೋಗಿ ತಿರುಗಾಡಿ ಬಾ ಅಂದ್ರೂ ನಮ್ಗಾಗಂಗಿಲ್ಲ. ಅಡವ್ಯಾಗ ಹೋಗಿ ಕುಂತು ಕಂದಮೂಲಗಳು ಸೇವನ ಮಾಡಿ ತಪಸ್ಸು ಮಾಡಂದ್ರೆ ಅದನ್ನು ನಮ್ಮ ಕೈಯಿಂದ ಆಗುವ ಮಾತಲ್ಲ. ಅದರ ಸಲುವಾಗಿ ಇದು ಕಲಿಯುಗದೊಳಗೆ ಮನಸ್ಸು ಬಹಳ ಚಂಚಲ ಇರ್ತದ. ಸ್ವಾಭಾವಿಕವಾಗಿ ವಿಷಯದ ಕಡೆ ಪ್ರವೃತ್ತಿ ಇರ್ತದ. ಬ್ಯಾಡ ಅಂದ್ರೂ ಮನುಷ್ಯನ ಮನಸ್ಸಿನಾಗ ವಿಷಯಗಳ ಅಪೇಕ್ಷೆ ಪ್ರಬಲ ಇರ್ತದ. ಸಾಧನ ಮಾಡೋದು ಇವನ ಕೈಯಿಂದ ಆಗಂಗಿಲ್ಲ ಅಂತ ತಿಳ್ಕೊಂಡೆ ಕಲಿಯುವುದೊಳಗ ಮಾತಾಡೋದು ಎಲ್ಲಕ್ಕಿಂತ ಸರಳ ಮಾತು, ಸರಳ ಸಾಧನ. ಎಲ್ಲರೂ ಮಾತಾಡ್ತೇವೆ. ಅದಕ್ಕಿಲ್ಲಿ ಅಂದರು ಸಂಸಾರ ಮಾತಾಡಬೇಡ, ಗುರುವಿನ ಮಾತಾಡ, ಗುರುವಿನ ಚರಿತ್ರೆ ವರ್ಣನ ಮಾಡು, ಪರಿಪರಿಯಾಗಿ ಅವನ ಲೀಲೆಗಳ ಅನುಸಂಧಾನ ಮಾಡು. ಯಾವಾಗ ಸದ್ಗುರುನಾಥನ ಮಹಿಮೆ ನಿನ್ನ ನಾಲಿಗೆಯಿಂದ ವರ್ಣನ ಮಾಡಕ್ಕೆ ಚಾಲು ಮಾಡದೆ, ಈಶ್ವರ ನಾಮವು ರಸನೆಗೆ ಬರಲು ಶಾಶ್ವತ ಸುಕೃತಂಗಳಿಗದು ಮಿಗಿಲು. ಪರಮಾರ್ಥ ಗೀತೆಯೊಳಗೆ ಶಿವನಂ ಪೊಗಳೆ ರಸನೆ ಕುಡಿ ಇಡುವ 9 ಪ್ರಕಾರದ ಭಕ್ತಿಯನ್ನು ವರ್ಣನ ಮಾಡುವಾಗ ಪರಮಾರ್ಥ ಗೀತೆಯೊಳಗೆ ನಿಜಗುಣ ಶಿವಗಳು ಪರಮಾತ್ಮಂದು ಗುರುವಿನ ಬಗ್ಗೆ ಮಾತಾಡಕ ಪ್ರಾರಂಭ ಮಾಡಿದ್ರೆ ನಾಲಿಗೆ ದಣಿಬಾರ್ದು, ಮನಸ್ಸಿಗೆ ಸಾಕನಿಸಿರಬಾರ್ದು.
ಭಾವ ವಿಭೋರಾಗಿ ಭಗವಂತನ ಸದ್ಗುರುವಿನ ಮಹಿಮೆಯನ್ನ ವರ್ಣನ ಮಾಡದ ಅಂದರ ಆ ಪುಣ್ಯಾತ್ಮನ ಪುಣ್ಯಕ ಲೆಕ್ಕ ಇಲ್ಲ. ಹರಿಮುಖೆ ಮಣ ಹರಿಮುಖೆ ಮಣ ಪುಣ್ಯಾಚಿ ಗಣನ ಕೌಣಕರಿ. ನೆನಪು ಮಾಡನಿ, ಅದರಂಥ ಪುಣ್ಯನೇ ಜಗತ್ತಿನೊಳಗೆ ಯಾವುದೂ ಇಲ್ಲ. ನೀ ಯಜ್ಞ ಮಾಡೋ ಜೊರತ್ತಿಲ್ಲ, ಯಾಗ ಮಾಡೋ ಜೊರತ್ತಿಲ್ಲ, ಹೋಮ ಹವನ ಮಾಡೋ ಜೊರತ್ತಿಲ್ಲ, ಜಪತಪ ಉಪವಾಸ ಮಾಡೋ ಜೊರತ್ತಿಲ್ಲ. ನೀ ಅವನ ಬಗ್ಗೆ ವರ್ಣನ ಮಾಡು, ನೀ ಬರೀ ಅವನ ನೆನಪು ಮಾಡ ಸಾಕು, ಮರಿಬೇಡ. ಇದು ಒಂದೇ ಕಂಡೀಷನ್. ನೆನಪು ಬಂದಿರಬೇಕು, ಭಾವ ವಿಭೋರಾಗಿರಬೇಕು. ಯಾವಾಗ ಸದ್ಗುರುನಾಥನ ಲೀಲಾ ನೆನಪು ಮಾಡಿ ಕಣ್ಣೊಳಗ ನೀರು ಬರ್ತಾವ, ಆ ನೀರು ಸಾಮಾನ್ಯ ಅಂತ ತಿಳ್ಕೊಬೇಡ. ಸಂಸಾರಕ್ಕಾಗಿ ಏಟತ್ತಿಲ್ಲ ನಾವು, ಅಳಲಾರ್ದವ್ರು ಯಾರಿದ್ದೇವೆ? ಯಾರು ಮಂದಿ ಮುಂದಳತೇವೆ, ಯಾರು ಒಬ್ಬರೇ ಕುಂತಾಗಳತೇವೆ. ಸಂಸಾರ ತಾಪ ತಾಪಿಲೋ ದೇವ ತುಕಾರಾಮ್ ಮಹಾರಾಜರು ಅಂತಂಥವರಿಗೆ ಅಳಸ್ಯಾದಂದ ಮೇಲೆ, ರಾಮಚಂದ್ರ ಪ್ರಭುನೇ ಗಿಡಕ್ಕೆ ತಕ್ಕಿ ಬಿದ್ದ ಅತ್ತಾನಂದ ಮೇಲೆ, ಪರಮಾತ್ಮನ ಅವತಾರದು ಶ್ರೀಮನ್ ನಾರಾಯಣನ ಅವತಾರ ರಾಮಚಂದ್ರ ಪ್ರಭು ಸೀತಾ ಅಪಹರಣ ಆದ ಕಾಲಕ್ಕೆ ಗಿಡಕ್ಕೆ ತಕ್ಕಿ ಬಿದ್ದು ಹಾ ಸೀತಾ ಹಾ ಸೀತಾ ಅಂತ ಅಳತಾನ ಅಂದ ಮೇಲೆ, ಈ ಜಗತ್ತಿನೊಳಗ ನಕ್ಕೊಂತ ಬದುಕೋರು ಎಲ್ಲೋ ಲಕ್ಷಕ್ಕೊಬ್ಬರು ಕೋಟಿಗೊಬ್ಬರು. ಅಳತೇವಿ ಸಂಸಾರಕ್ಕಾಗಿ ಅತ್ತೇವಿ, ಅದು ರೋಗ ರುಜಿನಕ್ಕೆ ಕಾರಣ ಆಯ್ತು. ಅತ್ತತ್ತೆ ನನ್ನ ಕಣ್ಣು ಹೋಗ್ಯಾವ್ರಿ ಅಂತ, ಅತ್ತತ್ತೆ ನನಗೆ ರೋಗ ಬಂತರಿ, ಚಿಂತೆ ಮಾಡಿ ಮಾಡಿನೇ ನನಗೆ BP sugar ಬಂತ್ರಿ, ಚಿಂತೆ ಮಾಡಿ ಮಾಡಿನೇ ನನಗೆ ಹಿಂಗೆಲ್ಲ ಆಗೋಯ್ತ್ರಿ. ಸಂಸಾರ ಚಿಂತಿ ರೋಗಕ್ಕೆ ಕಾರಣದ, ಪರಮಾತ್ಮನ ಚಿಂತಿ ಮುಕ್ತಿಗೆ ಕಾರಣದ, ಆನಂದಕ್ಕೆ ಕಾರಣದ. ಪುಣ್ಯಾತ್ಮಹನ ಅಂತರ ಅವರು ಶಿವದಾಸ್ ಮಹಾಸ್ವಾಮಿಗಳು ಗುರುವಿನ ಬಗ್ಗೆ ಹಾಡ್ತಾನ ಅಂದ್ರೆ ಅವ ಪುಣ್ಯಾತ್ಮಹನ. ಕಣ್ಣೊಳಗ ನೀರು ಬರ್ತದ, ಅವನ ಮಹಿಮಾ ನೆನಸಿ ಅಂದ್ರೆ ಅವನು ಪುಣ್ಯಾತ್ಮ ಅದಾನ. ನೀರಿನ ಕೆಲಸ ಏನು ಅಂದ್ರೆ ಮಾಲಿನ್ಯವನ್ನ ತೊಳೆಯುವುದು. ಶರೀರ ಧೂಳಾಗಿತ್ತು ಕೊಳೆಯಾಗಿತ್ತು ಅಂದ್ರೆ ಏನ್ ಮಾಡ್ತೇವಿ? ಎಣ್ಣೆ ಹಚ್ಕೋತೇವಿ. ನಾ ಭಾಳ ಸಾವುಕಾರ ಇದ್ದ ತುಪ್ಪ ಹಚ್ಕೋತೀನಿ, ಮೈ ಹೊಲಸು ತೊಳ್ಕೊತೀನಿ ಅನ್ನಕ್ ಬರ್ತದೇನು? ಎಣ್ಣೆನ ಬಲ್ ರೊಕ್ಕ ಭಾಳ ಇದ್ದಿರ್ಬೇಕು, ಮನ್ಯಾಗ ತುಪ್ಪನೂ ಇದ್ದಿರ್ಬೇಕು, ಎಣ್ಣೆನೂ ಇದ್ದಿರ್ಬೇಕು, ಮತ್ತಿಟ್ಟು ಜಿಡ್ಡ ಆಗ್ತದೆ ವಿನಃ ಶುಚಿ ಆಗಂಗಿಲ್ಲ, ಹೊಲಸು ಹೋಗಂಗಿಲ್ಲ. ಶರೀರಕ್ಕೆ ಹತ್ತಿದ್ದ ಹೊಲಸು ಅದು ಬರೀ ಬರೀ ನೀರು ಮಾತ್ರ ಅದಕ್ಕೆ ಶುಚಿ ಮಾಡ್ತದ. ಮಲ ನಿರ್ಮೋಚನಾಂ ಪುಂಸಾಂ ಜಲಸ್ನಾನಂ ದಿನೇ ದಿನೇ, ಗೀತಾ ಮಹಾತ್ಮೆಗಳು. ನೀರಿನೊಂದು ವಿಶೇಷತೆ ಅದ.
ಶರೀರದ ಮ್ಯಾಲೆ ಎಲ್ಲೆಲ್ಲಿ ಅದು ಹರಿತದ, ಹರಿದ ಜಾಗದೊಳಗೆ ಏನು ಕಲ್ಮಶ ಅದ ಅದು ತಗೊಂಡು ಮುಂದಕ್ಕೆ ಹೋಯ್ತದ. ಮಳೆ ಬಿದ್ದ ಹಳ್ಳ ಬಂತು ಅಥವಾ ಮಳೆ ಬಿದ್ದು ನಾಲಿ ಗೀಲಿ ಎಲ್ಲ ತುಂಬ ಹರ್ಕೊಂಡು ಹೋದಂದ್ರೆ ಒಂದು 2 ತಾಸು ನಂತರ ನೋಡ್ರಿ ಏನು ಉಳಿಯಂಗಿಲ್ಲ, ಎಲ್ಲ ಝಳ ಝಳ ಆಗ್ತದೆ. ಇದ್ದಿದ್ದು ಕೊಳೆ ಎಲ್ಲ ಕಿತ್ಕೊಂಡು ಹೋಗ್ತದ. ಕೊಳೆ ತೊಳೆಯುವಂಥ ತಾಕತ್ತು ನೀರೊಳಗೆ ಅದ. ಶರೀರ ಮೇಲೆ ನೀರು ಹಾಕೊಂಡು ಹರಿದೇವಿ, ತಲೆಯಿಂದ ಕಾಲಿನ ತನ ನೀರು ಶರೀರ ಮೇಲೆ ಒಂದು ಸೀದಾ ನೀರು ಹಾಕಕ್ಕೆ ಚಾಲು ಮಾಡಿದೇವಿ, ಬಕೆಟ್ ತಗೊಂಡು ಅಥವಾ ಮಗ್ಗಿನಿಂದ ನೀರು ಹಾಕಕ್ಕೆ, ಅದು ನೀರು ಹೆಂಗೆ ಹರಿತದ ಹಂಗೆ ಮೈ ಮೇಲಿಂದೆಲ್ಲ ಕೊಳೆ ಎಲ್ಲ ತಗೊಂಡು ಹೋಗ್ತದ. ಇದು ಶರೀರ ಶುದ್ಧಿ ಆಯ್ತು. ಪಾಪ ಮನಸ್ಸಿನಾಗಿರ್ತದ. ಪಾಪ ಇರೋ ಜಾಗ ಯಾವುದು? ಮನಸ್ಸು. ಮನಸ್ಸಿನೊಳಗ ಪಾಪ ಅದ ಅಲ್ಲ, ಆ ಮನಸ್ಸಿನ ಪಾಪ ಕಳ್ಕೋಬೇಕಂದ್ರ ಕಣ್ಣಿನ ಮೂಲಕ ಪರಮಾತ್ಮನನ್ನ ನೆನಪು ಮಾಡಿ ಹೃದಯ ದ್ರವೀಭೂತಾಗಿ ಮನಸ್ಸು ಕರಗಿ ಭಗವಂತನ ಸದ್ಗುರುವಿನ ಗುಣಕರ್ಮಗಳ ವರ್ಣನೆ ಮಾಡ್ತಾ ಮಾಡ್ತಾ ಸಿದ್ಧಾರೂಢಪ್ಪನ ತಲೆ ಮೇಲೆ ಬೆಂಕಿ ಇಟ್ಟಪ್ಪವ ಅಂದಿರಬೇಕು. ಆ ಪ್ರಸಂಗ ಈಗ ಸದ್ಯ ಇವನ ತಲೆ ಮೇಲೆ ಇಟ್ಟಾರೇನೋ, ಇವನಿಗೆ ಸುಡ್ಲತಾರೇನೋ ಅನ್ನುವಂಗ ಅನುಭವ ಆಗಿರಬೇಕು. ಕಣಗೊಂಟ ನೀರು ಸೋರಿರ್ಬೇಕು. ಆ ನೀರು ಸುಮ್ಮ ಬರಂಗಿಲ್ಲ. ಮನಸ್ಸಿನಾಗ ಪರಿಣಾಮ ಆಯ್ತಂದ್ರ ಅದು ಕಣಗೊಂಟ ನೀರು ಬರಾಕ ಚಾಲು ಮಾಡ್ತಾರೆ. ಮನಸ್ಸಿಗೆ ಭಾಳ ನೋವಾಗ್ಯದ್ರಿ, ಅಳಬೇಡ ಅಂದ್ರೆ ಹೆಂಗೆ ಸುಮ್ಮಿರ್ಲಿ? ನೀವು ಹೇಳ್ತೀರಿ ಹೆಂಗೆ, ನನ್ನ ಮನಸ್ಸಿಗೆ ಬೆಂಕಿ ಹತ್ಯದ, ಯಾಕೆ ಅಳತಿ ಯಾಕೆ ಅಳತಿ ಅಂತೀರಿ ನೀವು. ಮನಸ್ಸಿನೊಳಗ ಪರಿಣಾಮ ಆಯಿತು ಅಂದ್ರೆ ನೀರು ತಾನೇ ಬರ್ತದ. ಸದ್ಗುರುನಾಥನ ತಲೆ ಮೇಲೆ ಬೆಂಕಿ ಇಟ್ಟಿದ್ದು, ಅವನಿಗೆ ಸಿಂಧಿ ಕುಡಿ ಅಂತ ಹಂದ್ರಯ್ಯ ಅಂದಿದ್ದು, ಮತ್ತೊಂದು ಮಗದೊಂದು ಪ್ರಸಂಗಗಳು ನೆನಪು ಆಗಿರಬೇಕು, ಅದು ತಾನು ಅನುಭವಿಸಿರಬೇಕು. ಅದರ ಪರಿಣಾಮದಿಂದ ಭಗವಂತನ ಸದ್ಗುರುವಿನ ನೆನಪು ಮಾಡಿ ಕಣ್ಣಾಗ ನೀರು ಬರಾಕ ಚಾಲು ಆದು ಅಂದ್ರ ಆ ನೀರು ಸುಮ್ಮ ಬಂದಾವಂತ ತಿಳ್ಕೊಬೇಡ್ರಿ. ಮನಸ್ಸಿನಾಗಿನ ಪಾಪದಲ್ಲ, ನೀರಿನ ಕೆಲಸನೇ ಹೊಲಸು ತೊಳೆದದ. ಕಣ್ಣೊಳಗಿನ ನೀರು ಸುಮ್ಮ ಹೋಗ್ಯಾವನ್ಬೇಡ್ರಿ. ಅಂತರಂಗದ ಅನಂತ ಜನ್ಮದ ಪಾಪರೂಪ ಕೊಳೆಯದು ತೊಳೆದದ ಅಂತ ಶಾಸ್ತ್ರಗಳು ನಿರ್ಣಯವಾಗಿ ಮಾತಾಡ್ತವೆ. ಮೀರಾಬಾಯಿ ಭಜನೆ ಮಾಡಿದಳು, ನಾವು ಭಜನೆ ಮಾಡಿದೆವು. ಮೋರೆ ನಯನ ಶ್ರಾವಣ ಬಾಹೋ, ಮೀರಾಬಾಯಿ ಹೇಳಿದಳು, ಶ್ರಾವಣ ಭಾದ್ರಪದ ಇದ್ದಂಗ ಪರಮಾತ್ಮನ ನೆನಪು ಬಂತು ಅಂದ್ರ ನನ್ನ ಕಣ್ಣೊಳಗೆ ನೀರು ದಾರಿ ಕೊಡ್ತಾವ ಅಂತಳ ಮೀರಾಬಾಯಿ. ನನಗೆಂದು ಭಗವಂತ ದರ್ಶನ ಕೊಟ್ಟನು, ನಂದೇನು ಪಾಪದ ಕಣ್ಣಿರ್ಬೇಕು, ನನ್ನ ನಾಲ್ಗಿರ ಎಂಥದಿರ್ಬೇಕು, ನನ್ನ ನಾಲ್ಗಿ ಮೇಲೆ ಎಷ್ಟು ಪಾಪ ಇರಬೇಕು, ಶಿವ ಶಿವ ಅಂತ ಈ ನಾಲ್ಗಿಗೆ ಬರುವಲ್ದು, ನನ್ನ ಮನಸ್ಸಿನಾಗ ಏನು ಪಾಪ ಇರಬೇಕು, ಭಗವಂತನ ನೆನಪೇ ನನ್ನ ಮನಸ್ಸಿಗೆ ಬರುವಲ್ದು, ನನ್ನ ಕಣ್ಣಿಂದ ಏನು ಪಾಪ ಇರಬಹುದು, ಭಗವಂತ ನನಗಿನ ದರ್ಶನ ಕೊಡುವಲ್ನು. ಪರಮಾತ್ಮನ ದರ್ಶನಕ್ಕಾಗಿ ವ್ಯಾಕುಲ ಚಿತ್ತಳಾಗಿ ಅಂತಃಕರಣದೊಳಗೆ ತಳಮಳ ಆಗ್ತಿತ್ತು. ಆಗ ಕಣ್ಣೊಳಗೆ ನೀರು ಬರ್ತಿತ್ತು. ಆಗ ಅನ್ನಕ ಚಾಲು ಮಾಡ್ತಾ ಇದ್ದಾಳ, ಸದಾ ನನ್ನ ಕಣ್ಣೊಳಗ ಪರಮಾತ್ಮನಿಗಾಗಿ ಮಂದಿ ಎಲ್ಲ ಹೊಳೆದಿಂದ ಬಾವಿಯಿಂದ ಬೋರ್ವೆಲ್ದಿಂದ ನೀರು ತಂದು ಅಭಿಷೇಕ ಮಾಡಿದ್ರೆ ನಾನು ಕಣ್ಣೀರ ಜಲದಿಂದನೇ ಪರಮಾತ್ಮನ ಅಭಿಷೇಕ ಮಾಡ್ತೀನಿ ಅಂತ ಮೀರಾ.
ಇದಕ್ಕೆ ಉತ್ಕೃಷ್ಟವಾದ ಭಕ್ತಿ ಅಂತ ಕರೀತಾರೆ. ಅದಕ್ಕೆ ಇಲ್ಲಿಷ್ಟು ಚಂದ ಮಾತಾಡ್ತಾ ಇದ್ದಾನ. ಸಿದ್ಧಾರೂಢಪ್ಪನ ನೆನಪಾಗಿರಬೇಕು, ಅವನ ಲೀಲಾ ಮೆಲಕ ಹಾಕಿರಬೇಕು, ಸದ್ಗುರುನಾಥನ ಘಟನೆಗಳು ನೆನಪಿಗೆ ಬಂದಿರಬೇಕು, ಅಂತಃಕರಣದೊಳಗ ಪ್ರಾಯಶ್ಚಿತ್ತ ಪ್ರಾರಂಭ ಆಗಬೇಕು, ಅಂತಃಕರಣದೊಳಗ ಸದ್ಗುರುವಿನ ವೇದನ ಪ್ರಾರಂಭ ಆಗಬೇಕು, ಕಣಗೊಂಟ ನೀರು ಸೋರ್ಬೇಕು. ಅದರಿಂದ ಅಂತಃಕರಣ ಶುದ್ಧಿ ಆಗ್ತದ. ನೀರು ಸ್ವಚ್ಛ ಮಾಡೋ ಕೆಲಸನೇ ಮಾಡ್ತದ. ಕಣ್ಣೊಳಗ ಭಗವಂತನಿಗಾಗಿ ನೀರು ಬಂತಂದ್ರೆ ಬಸವಣ್ಣನವರು ಬಹಳ ಸುಂದರ ಮಾತು ಹೇಳಿದ್ರು. ಎಂದಿರ್ಪೇನೋ ಎಂದಿರ್ಪೇನೋ ಕಂಗಳ ಕೋಡಿ ಹರಿಯುತ್ತ ಎಂದಿರ್ಪೇನೋ ಎಂದಿರ್ಪೇನೋ ಸಂಗ ಸಂಗಯ್ಯ ಲಿಂಗ ಲಿಂಗಯ್ಯ ಎನ್ನುತ್ತಾ ಎಂದಿರ್ಪೇನೋ ಎಂದಿರ್ಪೇನೋ ಅಂತಾರೆ. ಯಾವಾಗ ಪರಮಾತ್ಮನ ನೆನಪು ಬಂದು ನನ್ನ ಕಣ್ಣೊಳಗೆ ನೀರು ಬರ್ತಾವೋ, ಭಗವಂತನ ನೆನಪು ಬಂದಿರಬೇಕು, ಕಣ್ಣಾಗ ನೀರು ಸೋರ್ತಿರ್ಬೇಕು, ಹೊಳಿ ಹಳ್ಳ ಒಣಗಿರ್ಬೇಕಾರೆ ನನ್ನ ಕಣ್ಣು ಒಣಗಬಾರ್ದು ಅನ್ನುವ ಸಾಧಕ ಭಕ್ತ, ಆ ಭಕ್ತನ ಕಣ್ಣು ಹಮೇಶ ತೊಯ್ದಿರ್ತಾವ. ಎದರಿಂದ ಅಂದ್ರೆ ಸಂಸಾರಕ್ಕಾಗಿ ಅತ್ತಲ್ಲ, ಭಗವದ್ ವ್ಯಾಕುಲತೆ, ಭಗವದ್ ವಿರಹದೊಳಗೆ. ಸಾತು ಪರಮ ವ್ಯಾಕುಲತಾ ಇತಿ ನಾರದ ಮಹರ್ಷಿ ಭಕ್ತಿ ಅಂತ ಅದಕ್ಕಂತಾರ ಅನ್ನೋದಕ್ಕೆ ವ್ಯಾಖ್ಯಾನ ಮಾಡ್ತಾನೆ. ಇದಕ್ಕೆ ಭಕ್ತಿ ಅಂತಾರ ನೋಡು. ಪರಮಾತ್ಮನ ನೆನಪಾಗಿರ್ಬೇಕು, ಹೃದಯ ದ್ರವೀಭೂತ ಆಗಿರಬೇಕು, ಕಣ್ಣಾಗ ಒಂದೆರಡು ಹನಿ ನೀರು ಬಂದಿರಬೇಕು. ಇದಕ್ಕಿಂತ ದೊಡ್ಡ ಅಭಿಷೇಕ ಮತ್ತೊಂದು ಯಾವುದೂ ಇಲ್ಲ. ಅದಕ್ಕೆ ಬರೀತಾನ, ಸಿದ್ಧನಾಥನ ಲೀಲೆ ಬಹುವಿಧ ವರ್ಣಿಸುವ ಪುಣ್ಯಾತ್ಮನು ಶುದ್ಧ ಚಿತ್ತವ ಪಡೆದು ಹೃದಯವೇ ಸದ್ಗುರುವ ಧ್ಯಾನಿಸುವನು. ಸದಾ ಸದ್ಗುರು ಧ್ಯಾನದೊಳಗಿರ್ತಾನ, ಮನಸ್ಸು ಪವಿತ್ರ ಆಗ್ಯದ, ಅದು ಅವನ ಮನಸ್ಸು ಸದಾ ಸದ್ಗುರುವಿನ ಧ್ಯಾನ ಮಾಡ್ತಾನ. ಇಂಥವನಿಗೆ ಪರಮಾತ್ಮನಿಗೆ ಏನು ಸಂಬಂಧ? ಭಕ್ತಿ ಇಷ್ಟು ಎತ್ತರಕ್ಕೆ ಹೋಗ್ತಂದ್ರ, ಭಕ್ತಿಯ ಇಷ್ಟು ಎತ್ತರಕ್ಕೆ ಹೋಯ್ತು, ನಮ್ಮ ಭಕ್ತಿಯೊಳಗೆ ಇಷ್ಟು ಪ್ರಗತಿ ಆಯಿತು ಅಂದ್ರೆ ಪರಮಾತ್ಮನಿಗೆ ನಾವು ಹುಡುಕ ಜೋರತಿಲ್ಲ. ಪರಮಾತ್ಮ ಸದ್ಗುರು ನಾವಿದ್ದಲ್ಲಿ ಬರ್ತಾನ, ನಮಗೆ ಹುಡುಕೊಂಡು ಬರ್ತಾನ. ಮನ್ನ ಭಯ ಪವಿತ್ರ ಜೈಸಾ ಗಂಗಾ ನೀರ್ ಪೀಛೆ ಪೀಛೆ ಹರಿ ಫಿರೆ ಕಹತ ಕಬೀರ ಕಬೀರ್. ಕಬೀರನ ವಾಕ್ಯ ಇದು. ಮನಸ್ಸು ಗಂಗಾದ ಹಂಗ ಪವಿತ್ರ ಆಯ್ತು ಅಂದ್ರೆ ನೀ ದೇವ್ರಿಗೆ ಹುಡುಕ ಜೋರತಿಲ್ಲಪ್ಪ, ದೇವರೇ ನಿನಗೆ ಹುಡುಕೊಂತ ನಿನ್ನ ಮನಿತನ ಬರ್ತಾನೆ. ದೇವ್ರ ಸಲುವಾಗಿ ನೀ ಮಾಡೋ ಜೋರತಿಲ್ಲ, ದೇವರೇ ನಿನಗೆ ಹುಡ್ಕೊಂತ ಬರ್ತಾನ ಅಂತ ಹೇಳಿದಂಗ ಶುದ್ಧ ಚಿತ್ತ ಆಯ್ತದ ಒಂದು. ಯಾವಾಗ ಸದ್ಗುರುನಾಥನ ಧ್ಯಾನ ಆಗ್ತದ, ಅನನ್ಯ ಚಿಂತೆಯಂತೋ ಮಾಂ ಯೇ ಜನ ಪರಿ ಉಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಾಹಾಮ್ಯಹಂ ಅಂತ ಗೀತೆಯ 9ನೇ ಅಧ್ಯಾಯದೊಳಗೆ ಪರಮಾತ್ಮ ಹೇಳಿದ ಹಾಗೆ ಯಾರ ಮನಸ್ಸಿನೊಳಗೆ ತಳಮಳ ಪ್ರಾರಂಭ ಆಗ್ತದ, ಯಾರ ಮನಸ್ಸಿನೊಳಗೆ ಭಗವಂತನ ಬಗ್ಗೆ ಸಂತಾಪ ಪ್ರಾರಂಭ ಆಗ್ತದ, ಯಾರ ಕಣ್ಣೊಳಗೆ ನೀರು ಸೋರಾಕ ಚಾಲು ಆಗ್ತವ, ಯಾರಿಗೆ ಮರಿಬೇಕಂದ್ರೆ ಮರೆಯಕ್ಕಾಗಂಗಿಲ್ಲ, ಯಾರಿಗೆ ಸದ್ಗುರುನಾಥನ ಧ್ಯಾನ ಪ್ರಾರಂಭ ಆಗ್ತದೋ ಸದ್ಗುರು ಇವನಿಗೆ ಹುಡ್ಕೊಂತ ಬರ್ತಾನ.
ಬಂದು ಅವನ ಸಮಸ್ತ ಪಾಪವನ್ನು ನಾಶ ಮಾಡ್ತಾನ, ಅವನ ಅಜ್ಞಾನವನ್ನು ಕಳೀತಾನ, ಅವನಿಗೆ ಅತ್ಯಂತ ದುಃಖ ನಿವೃತ್ತಿ ಪೂರ್ವಕ ಪರಮಾನಂದ ಪ್ರಾಪ್ತಿ ರೂಪ ಮೋಕ್ಷವನ್ನು ಕೊಡ್ತಾನ. ಅವನ ಜನ್ಮ ಧನ್ಯ ಆಯಿತು, ಅವ ಮನುಷ್ಯ ಹುಟ್ಟಿದ್ಕ ಸಾರ್ಥಕ ಆಯಿತು. ನಾಲ್ಕು ಪುರುಷಾರ್ಥದೊಳಗೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ನಾಲ್ಕು ಪುರುಷಾರ್ಥಗಳಾದವ. ಅದ್ರಾಗ ಮುಖ್ಯ ಪುರುಷಾರ್ಥ ಮೋಕ್ಷ ಪುರುಷಾರ್ಥದ. ಎಲ್ಲಕ್ಕಿಂತ ಶ್ರೇಷ್ಠವಾದ ಮೋಕ್ಷ ರೂಪ ಪುರುಷಾರ್ಥವನ್ನ ಸದ್ಗುರುನಾಥ ನೆನೆಯುವ ಭಕ್ತನಿಗೆ ಕೊಡ್ತಾನೆ. ಯಾರು ಅವನು ನೆನೆಸ್ತಾರ, ಯಾರು ಅವನ ಧ್ಯಾನ ಮಾಡ್ತಾರ, ಯಾರು ಅವನ ಚಿಂತನೆ ಮಾಡ್ತಾರ, ಯಾರು ಅವನ ಸ್ಮರಣೆ ಮಾಡ್ತಾರ, ಅವ್ರಿಗೆ ಸದ್ಗುರುನಾಥ ತನ್ನ ಅನುಪಮವಾದ ಮುಕ್ತಿಯನ್ನ ಕೊಡ್ತಾನ ಅನ್ನುವ ಮಾತನ್ನ ಮನಸ್ಸು ಬಿಚ್ಚಿ ಹೇಳಿದರು. ನೀ ಬೇರೆ ಸಾಧನ ಮಾಡಿ ಬಳಲ ಜೊರತಿಲ್ಲ, ನೀ ಕುಂತಲ್ಲಿ ನಿಂತಲ್ಲಿ ಅವನ ಲೀಲಾ ಹಾಡ್ಲಾಕ ಪ್ರಾರಂಭ ಮಾಡು, ಅವನಿಗೆ ನೆನಪು ಮಾಡಲಿಕ್ಕೆ ಪ್ರಾರಂಭ ಮಾಡು, ಅವನಿಗೆ ಮರೀಲಕ್ಕೆ ಹೋಗ್ಬೇಡ. ಸದ್ಗುರುನಾಥನಿಗೆ ಮರೀಲಾರ್ದಂಗೆ ಸದಾ ನೆನೆಸ್ಕೊಂತ ಇದ್ದಿ ಅಂದ್ರೆ ಇದಕ್ಕಿಂತ ದೊಡ್ಡ ಸಾಧನ ಪ್ರಪಂಚದೊಳಗೆ ಯಾವುದೂ ಇಲ್ಲ. ಇದಕ್ಕಿಂತ ಸರಳ ಸಾಧನ ಪ್ರಪಂಚದೊಳಗೆ ಮತ್ತೊಂದಿಲ್ಲ.